ಹಲವು ಪ್ರಥಮಗಳಿಗೆ ಆದ್ಯತೆ ನೀಡುತ್ತಿರುವ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾಳೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ವಿವಿಧ ಪೂಜೆಗಳು ನೆರವೇರಲಿವೆ. ಚಾಮುಂಡೇಶ್ವರಿ ಬಸವಪ್ಪನವರ ಕ್ಷೇತ್ರದಲ್ಲಿ ಹಲವಾರು ವಿವಿಧ ಕಾರ್ಯಕ್ರಮಗಳು ಜರುಗುವುದರ ಜೊತೆಗೆ ಹಲವಾರು ಪ್ರಥಮಗಳಿಗೆ ಸಾಕ್ಷಿಯಾಗುತ್ತಿದೆ. ಭೀಮನ ಅಮಾವಾಸ್ಯೆ ಇರುವುದರಿಂದ ಈ ಭೀಮನ ಅಮಾವಾಸ್ಯೆಯ ದಿನದಂದೇ ಈ ಪ್ರಥಮಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಮಲ್ಲೇಶ್ ಗುರೂಜಿಯವರು ನೇರವಾಗಿ ಭಕ್ತರಿಂದಲೇ ಹಲವಾರು ವಿಶೇಷಣಗಳಿಗೆ ನಾಳೆ ಅವಕಾಶ ಕಲ್ಪಿಸುವುದರ ಜೊತೆಗೆ ಉದ್ಘಾಟನೆಯನ್ನು ಭಕ್ತರಿಂದಲೇ ಆರಂಭಿಸಲಿದ್ದಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ವೀಕ್ಷಕರೇ, ಇಂದು ನಾನು ನಿಮ್ಮ ಮುಂದೆ ನೀಡುತ್ತಿರುವಂತಹ ವಿಚಾರ ಬಹಳಷ್ಟು ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥದ್ದು. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಮೂರು ಗಡಿಗಳನ್ನು ಹಂಚಿಕೊಳ್ಳುವಂಥ, ಅಂದರೆ ರಾಮನಗರ ಜಿಲ್ಲೆ, ತುಮಕೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು, ಕುಣಿಗಲ್ ತಾಲೂಕು, ಚನ್ನಪಟ್ಟಣ ತಾಲೂಕು, ಈ 3+3 ಗಡಿಗಳನ್ನು ಹಂಚಿಕೊಳ್ಳುವಂತಹ ಚನ್ನಪಟ್ಟಣ ತಾಲೂಕಿನ ಗಡಿ ಗ್ರಾಮವಾದಂತಹ ಗೌಡಗೆರೆ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಚಾಮುಂಡೇಶ್ವರಿ ಬಸವಪ್ಪನವರ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹಲವಾರು ವಿಶೇಷಣಗಳು ತೆರೆದುಕೊಂಡಿವೆ. ಜೊತೆಗೆ ವಿಶ್ವದಲ್ಲೇ ಪ್ರಥಮಗಳಿಗೆ ಇದು ಆದ್ಯತೆಯನ್ನು ನೀಡಿದೆ. ಬಹುತೇಕ ಭಕ್ತಾದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ಕುರಿತು ಹಲವಾರು ಮಾಹಿತಿಗಳನ್ನು ಪಡೆದುಕೊಂಡಿದ್ದೀರಿ. ಆದರೆ ಇಂದು ನಾನು ನೀಡುವ ಮಾಹಿತಿ ಬಹಳ ವಿಶೇಷವಾಗಿದೆ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ನಾಳೆ ಅಂದರೆ ಆಗಸ್ಟ್ 4 ಭಾನುವಾರದಂದು ಮುಂಜಾನೆಯೇ ನಡೆಯುವಂತಹ ಕಾರ್ಯಕ್ರಮಗಳ ವಿಶೇಷವನ್ನು ನಿಮ್ಮ ಮುಂದೆ ತೆರೆದಿಡುತ್ತೇನೆ. ಇದರ ಜೊತೆಗೆ ಅಲ್ಲಿಯ ಧರ್ಮದರ್ಶಿಗಳಾದಂತಹ ಶ್ರೀ ಮಲ್ಲೇಶ್ ಗುರೂಜಿ ಅವರು ಸಹ ಇದರ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ವೀಕ್ಷಕರೇ, ಈ ಮೊದಲೇ ಹೇಳಿರುವಂತೆ ಪ್ರಪಂಚದಲ್ಲೇ ಪ್ರಪ್ರಥಮವಾಗಿ 60 ಅಡಿಗಳ ಅತಿ ಎತ್ತರದ ಪಂಚಲೋಹದ ಶ್ರೀ ಚಾಮುಂಡೇಶ್ವರಿ ದೇವಿಯ ನಗುಮೊಗದ ವಿಗ್ರಹ ಇಲ್ಲಿ ಸ್ಥಾಪನೆಯಾಗಿದೆ. ನಡೆದಾಡುವ ಭಕ್ತರ ಕೋರಿಕೆಯನ್ನು ಈಡೇರಿಸುವ ನಿಜವಾದ ಬಸವ ಇಲ್ಲಿರುವುದು. ಬಸವಪ್ಪನ ಪವಾಡವನ್ನ ನೋಡಲು, ಆಶೀರ್ವಾದ ಪಡೆಯಲು ಸಹ ಹಲವಾರು ಭಕ್ತಾದಿಗಳು ಪ್ರತಿ ದಿನವೂ ಸಹಸ್ರಾರು ಮಂದಿ ಆಗಮಿಸುತ್ತಾರೆ. ಈ ಹಿಂದೆ ಇದ್ದ ಬಸವಪ್ಪನ ಪ್ರತಿಕೃತಿಯನ್ನು ಸಹ ಇಲ್ಲೇ ನಿರ್ಮಿಸಲಾಗಿದೆ. ಇವೆರಡರ ಜೊತೆಗೆ ಅನ್ನದಾಸೋಹ ಎಂಬುದಂಥದ್ದು ಸಹ ಇದು ಜಗತ್ತಿನಲ್ಲಿ ಪ್ರಪ್ರಥಮವಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಇಡೀ ಜಗತ್ತಿನಲ್ಲಿ ನೀವು ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೆ ಹೋದರೂ, ಮುಜರಾಯಿ ಇಲಾಖೆ ಇರಬಹುದು ಅಥವಾ ಖಾಸಗಿಯಾಗಿರಬಹುದು, ಯಾವುದೇ ದೇವಾಲಯಕ್ಕೆ ಹೋದರೂ ಸಹ ಒಂದು ಸಮಯದ ನಿಗದಿಯನ್ನು ಮಾಡಿರ್ತಾರೆ ಅನ್ನದಾಸೋಹಕ್ಕೆ. ಆದರೆ ಇಲ್ಲಿ ಮುಂಜಾನೆ 6 ಗಂಟೆಗೆ ಆರಂಭವಾದರೆ ತಡರಾತ್ರಿವರೆಗೂ ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತಿರುತ್ತದೆ. ಇದರ ಜೊತೆಗೆ ಮಧ್ಯದ ರಾತ್ರಿಯಲ್ಲಿ, ತಡರಾತ್ರಿಯಲ್ಲಿ ಮುಂಜಾನೆ 6ರವರೆಗೆ ಯಾವುದೇ ಭಕ್ತಾದಿಗಳು ಬಂದರೂ ಸಹ ಆ ಸಂದರ್ಭದಲ್ಲೂ ಸಹ ಇಲ್ಲಿ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ನೀಡುತ್ತಾರೆ. ಅಂದರೆ ದಿನದ 24 ಗಂಟೆಯೂ ಸಹ ಈ ಕ್ಷೇತ್ರದಲ್ಲಿ ಅನ್ನದಾಸೋಹ ನಡೆಯುತ್ತಿದೆ. ಇದು ಸಹ ಜಗತ್ತಿನಲ್ಲೇ ಪ್ರಪ್ರಥಮವಾಗಿದೆ. ಇವುಗಳ ಜೊತೆಗೆ ಇನ್ನು ವಿಶೇಷವಾಗಿ ಚಾಮುಂಡೇಶ್ವರಿ ದೇವಿಯ ಮುಂಭಾಗವೂ ಸಹ ವಿವಿಧ ರೀತಿಯಲ್ಲಿ ಅಲಂಕಾರ, ಅಂದರೆ ಬೆಟ್ಟ ಗುಡ್ಡ ಕಾಡು ಮೇಡುಗಳನ್ನ, ಮರಗಳ ಪ್ರತಿಕೃತಿಯನ್ನ ನಿರ್ಮಿಸಿ ಕಾಡು ಪ್ರಾಣಿಗಳನ್ನು ಸಹ ಇಲ್ಲಿ ನಿರ್ಮಿಸಲಾಗಿದೆ. ಚಾಮುಂಡೇಶ್ವರಿ ದೇವಿಯ ಮುಂಭಾಗವೂ ಸಹ ಸಣ್ಣದಾದ ಬಹುದೊಡ್ಡದಾಗಿ ಅಂದರೆ ಉದ್ದಕ್ಕಿರುವಂತಹ ಜರಿಯನ್ನು ಸಹ ಇಲ್ಲಿ ನಿರ್ಮಿಸಲಾಗಿದೆ. ಇದೇ ಭೀಮನ ಅಮಾವಾಸ್ಯೆಯೆಂದೇ ಅನ್ನ ದಾಸೋಹಕ್ಕೆಂದೇ ಬಹುದೊಡ್ಡ ಭವನವನ್ನು ನಿರ್ಮಾಣ ಮಾಡಲಾಗಿದ್ದು, ಈ ಭವನವನ್ನು ಸಹ ನಾಳೆಯೇ ಉದ್ಘಾಟನೆಯಾಗಲಿದೆ. ಬಹಳ ಮುಖ್ಯವಾಗಿ ತಮಗೆ ಒಂದು ವಿಚಾರವನ್ನ, ಅಂದರೆ ಧಾರ್ಮಿಕ ಕ್ಷೇತ್ರ ಕೇವಲ ಆಚಾರಕ್ಕಷ್ಟೇ ಸೀಮಿತವಾಗದೆ ವಿಚಾರವನ್ನು ಹೇಗೆ ಅದು ತೆರೆದುಕೊಂಡಿದೆ. ಈಕೆ ಅಂದರೆ ಚಾಮುಂಡೇಶ್ವರಿ ಒಬ್ಬ ಶೂದ್ರ ದೇವತೆ, ದ್ರಾವಿಡರ ಒಂದು ರೀತಿಯ ಮೂಲ. ಶಿವನನ್ನು ಆರಾಧಿಸುವ ಎಲ್ಲ ಭಕ್ತಾದಿಗಳು ಸಹ ಚಾಮುಂಡೇಶ್ವರಿಯನ್ನು ಆರಾಧಿಸುತ್ತಾರೆ. ಆ ಹಿನ್ನೆಲೆಯಲ್ಲಿ ಚಾಮುಂಡೇಶ್ವರಿಯ ಪಾದದ ಕೆಳಭಾಗದಲ್ಲಿ ಬಹುದೊಡ್ಡ ಗುಹೆಯನ್ನ, ಅಂದರೆ ಅರ್ಥಾತ್ ಮ್ಯೂಸಿಯಂನ ನಿರ್ಮಾಣ ಮಾಡಲಾಗಿದೆ. ಈ ಮ್ಯೂಸಿಯಂನ ಪ್ರತಿಯೊಬ್ಬರೂ ನೋಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಇಂದಿನ ಪೀಳಿಗೆಗೆ ಇದುವರೆಗೂ ಕಂಡರಿಯದ, ಕೇಳರಿಯದ ವಿಚಾರಗಳು ಈ ಗುಹೆಯಲ್ಲಿವೆ. ಆಚಾರ, ವಿಚಾರ, ಇತಿಹಾಸ ಎಲ್ಲವನ್ನೂ ಒಳಗೊಂಡಂತೆ ಈ ಗುಹೆಯಲ್ಲಿ ಹಲವಾರು ಪ್ರತಿಕೃತಿಗಳನ್ನು ನಿರ್ಮಾಣ ಮಾಡಲಾಗಿದೆ ಗೆಳೆಯರೇ. ಅದನ್ನು ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಏನೇನಿದೆ, ಏನೇನು ನಡೀತಾ ಇದೆ ಅಲ್ಲಿ ಅನ್ನುವಂಥ ವಿಚಾರಗಳನ್ನ ತಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಶ್ರೀ ಚಾಮುಂಡೇಶ್ವರಿ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಭೀಮನ ಅಮಾವಾಸ್ಯೆಯಿಂದ ನಡೆಯುವ ಪೂಜೆ ಮುಂಜಾನೆ 2 ಗಂಟೆಗೆ ಆರಂಭವಾದರೆ ನಾಳೆ ಸಂಪೂರ್ಣ ತಡರಾತ್ರಿವರೆಗೂ ಪೂಜೆ ನೆರವೇರಲಿದೆ. ಗರ್ಭಗುಡಿಯಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಿ, ಬೃಹತ್ತಾದ ಪಂಚಲೋಹದ ವಿಗ್ರಹ, ಪವಾಡವನ್ನು ಸೃಷ್ಟಿಸುವಂತಹ ಬಸವಪ್ಪ, ಹಳೆಯ ಪವಾಡ ಬಸವಪ್ಪನ ಪ್ರತಿಕೃತಿ, ಇವುಗಳ ಜೊತೆಗೆ ಬಹುತೇಕ ಭಕ್ತಾದಿಗಳು ತಮಗೆ ತಾವೇ ಹರಕೆಯನ್ನು ಕಟ್ಟಿಕೊಂಡು ಅವರಿಗೆ ಇಷ್ಟ ಬಂದಂತಹ ಪೂಜೆಗಳನ್ನ ಮಾಡುವಂಥದ್ದು. ಯಾವ ರೀತಿ ಪೂಜೆಗಳು ಅಂದಂಥ ಸಂದರ್ಭಕ್ಕೆ ಭಕ್ತರೇ ಸೃಷ್ಟಿಸಿಕೊಂಡಿರುವಂತಹ ಅರಿಶಿನದ ಸ್ನಾನ, ತೆಂಗಿನಕಾಯಿ ಅಂದರೆ ಕಲ್ಪವೃಕ್ಷದ ಕಾಯಿಯನ್ನು ಹರಕೆಯ ಮೂಲಕ ಕಟ್ಟುವುದು, ಉಪ್ಪಿನ ಸೇವೆ, ಈ ರೀತಿಯ ಹಲವಾರು ಸೇವೆಗಳನ್ನು ಭಕ್ತರೇ ಸೃಷ್ಟಿಸಿಕೊಂಡು ಯಾವುದೇ ಮೌಢ್ಯಕ್ಕೆ ಒಳಗಾಗಬೇಡಿ ಎಂದು ಧರ್ಮದರ್ಶಿಗಳೇ ಖುದ್ದು ಹೇಳಿದರು ಸಹ ಅವರ ಇಷ್ಟಾನುಸಾರ, ಅವರ ಇಷ್ಟಾರ್ಥಕ್ಕಾಗಿ ಈ ಹಲವಾರು ಸೇವೆಗಳನ್ನು ಭಕ್ತರು ಆರಂಭಿಸಿದ್ದಾರೆ. ಇವು ಸಹ ಬಹಳಷ್ಟು ವೇಗವಾಗಿ ಭಕ್ತಾದಿಗಳು ಇದಕ್ಕೆ ಹೊಂದ್ಕೊಂಡಿದ್ದಾರೆ. ಇನ್ನು ಮೂಲ, ಮೊದಲೇ ಹೇಳಿದ ರೀತಿಯಲ್ಲಿ ಮೂಲ ವಿಗ್ರಹ, ಹಿಂದೆ ಹಲವಾರು ಬಾರಿ ಇದರ ವಿಚಾರವನ್ನ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ಒಂದು ಮುಷ್ಟಿಯಷ್ಟಿರುವಂತಹ ಬೆಳ್ಳಿಯ ವಿಗ್ರಹ ಈಗಿರುವಂತಹ ಚಾಮುಂಡೇಶ್ವರಿ ದೇವಿ ನೆಲೆಸಿರುವಂತಹ ಭೂಮಿಯಲ್ಲಿ ಉಳುಮೆ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಿರುತ್ತದೆ. ಆ ವಿಗ್ರಹಕ್ಕೆ ಇಂದು ಏನು ನಾವು ಪಂಚಲೋಹದ ವಿಗ್ರಹವನ್ನು ಕಾಣುತ್ತಿದ್ದೇವೆ, ಗರ್ಭಗುಡಿಯಲ್ಲಿರುವಂತಹ ದೇವಿಯ ವಿಗ್ರಹವನ್ನು ಕಾಣುತ್ತಿದ್ದೇವೆ, ಅದೇ ರೀತಿಯಲ್ಲಿ ಬಹುದೊಡ್ಡ ಅಂದರೆ 18 ಕೈಗಳುಳ್ಳ, 18 ಭುಜಗಳುಳ್ಳ ವಿಗ್ರಹ ಈ ಮುಷ್ಟಿಯ ಗಾತ್ರದಲ್ಲಿರುವಂತಹ ವಿಗ್ರಹದ್ದಾಗಿದೆ. ಆ ವಿಗ್ರಹವನ್ನೇ ಮುಂದಿಟ್ಟುಕೊಂಡು ಹಂತ ಹಂತವಾಗಿ ಮಲ್ಲೇಶ್ ಗುರೂಜಿಯವರು ಪೂಜೆ ಸಲ್ಲಿಸುವ ಮೂಲಕ ಹಂತ ಹಂತವಾಗಿ ಬೆಳೆಸಿ ಧಾರ್ಮಿಕ ಕ್ಷೇತ್ರವನ್ನಾಗಿ ಈಗ ಮಾಡಿದ್ದಾರೆ. ಆ ವಿಗ್ರಹಕ್ಕೂ ಸಹ ನಾಳೆ ಅಂದರೆ ಭೀಮನ ಅಮಾವಾಸ್ಯೆ ಒಂದು ದಿನ ಮಾತ್ರ, ವರ್ಷದಲ್ಲಿ ಒಂದು ದಿನ ಮಾತ್ರ ಆ ವಿಗ್ರಹವನ್ನ ಗರ್ಭಗುಡಿಯಿಂದ ಹೊರಗೆ ತೆಗೆದು ಸರ್ವರಿಗೂ ಪೂಜೆ ಮಾಡಲು ಅಥವಾ ಅಭಿಷೇಕ ಮಾಡಲು ಅವಕಾಶ ಮಾಡಿಕೊಡಲಾಗುತ್ತದೆ. ಈ ಅವಕಾಶವನ್ನ ಧಾರ್ಮಿಕ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬಾರದು. ಇಂತಹ ಅವಕಾಶ ವರ್ಷಕ್ಕೊಮ್ಮೆ ಸಿಗುವುದರಿಂದ ಭಕ್ತಾದಿಗಳು ಲಕ್ಷಕ್ಕೂ ಮೀರಿ ಬರುತ್ತಾರೆಂದು ಮಲ್ಲೇಶ್ ಗುರೂಜಿಯವರು ಹೇಳಿದ್ದಾರೆ. ಈಗಾಗಲೇ ಭಾನುವಾರ, ಮಂಗಳವಾರ, ಶುಕ್ರವಾರ ಮತ್ತು ವಿಶೇಷ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಭಕ್ತರ ಸಂಖ್ಯೆ ಮಿತಿ ಮೀರುತ್ತಿದೆ. ಪೊಲೀಸರಿಗೂ ಇದು ಸವಾಲಾಗಿದೆ. ಅಲ್ಲಿರುವಂತಹ ಧರ್ಮದರ್ಶಿಗಳು ಮತ್ತೆ ಅವರ ಒಂದು ಟೀಮ್ಗೂ ಸಹ ಸವಾಲಾಗಿ ಪರಿಣಮಿಸಿದೆ. ವಿಶಾಲವಾಗಿ ಆದಷ್ಟು ಜನರನ್ನು ನಿಯಂತ್ರಿಸಲು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕ್ಯೂ ಸಿಸ್ಟಮ್ನ ಅಂದರೆ ಸರತಿ ಸಾಲನ್ನು ಸಹ ಅಲ್ಲಿ ನಿರ್ಮಿಸಲಾಗುತ್ತಿದೆ. ಭಕ್ತಾದಿಗಳಿಗೆ ಯಾವುದೇ ರೀತಿಯ ಅಡಚಣೆ ಆಗಬಾರದು ಎಂಬ ಹಿನ್ನೆಲೆಯಲ್ಲಿ ಹಲವಾರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಭಕ್ತಾದಿಗಳ ಎಚ್ಚರವಿರಲಿ. ಇಷ್ಟೊಂದು ಭಕ್ತಾದಿಗಳ ಸೇರುವಂತಹ ಈ ಕಾರ್ಯಕ್ರಮದಲ್ಲಿ ತಮ್ಮ ಒಡವೆ, ವಸ್ತ್ರ, ಹಣವನ್ನ ತುಂಬಾ ಜೋಪಾನವಾಗಿ ಕಾಯ್ದಿಟ್ಟುಕೊಳ್ಳಬೇಕು. ನೀವು ಸರಳವಾಗಿ ಹೋದಷ್ಟು ದೇವರಿಗೆ ಪ್ರಿಯರಾಗುತ್ತೀರಿ. ಸಣ್ಣ ಮಕ್ಕಳನ್ನು, ವೃದ್ಧರನ್ನು ಆದಷ್ಟು ಕರೆದುಕೊಂಡು ಹೋಗುವುದನ್ನು ತಪ್ಪಿಸಬೇಕು ಎಂದು ಸಹ ಅವರ ಕಳಕಳಿಯ ಮನವಿಯಾಗಿದೆ. ಕೊನೆಯದಾಗಿ ಮ್ಯೂಸಿಯಂ. ಈ ಮ್ಯೂಸಿಯಂನಲ್ಲಿರುವಂತಹ ವಿಶೇಷಣಗಳೇನು ಅಂತ ಹೇಳಿ ತಮಗೆ ಅದನ್ನು ಸಹ ಇಲ್ಲಿಂದಲೇ ನಾವು ನಿಮಗೆ ದರ್ಶನವನ್ನು ಮಾಡಿಸುತ್ತೇವೆ. ಆದರೂ ತಾವೇ ಹೋಗಿ ಅಲ್ಲಿ ಖುದ್ದು ನೋಡಿದಾಗ ಅದರ ರಸಾನುಭವ ತಮಗಾಗಲಿದೆ. ಇದರ ಜೊತೆಗೆ ಇದೇ ಪ್ರಪ್ರಥಮ ಬಾರಿಗೆ 25 ಅಡಿ ಎತ್ತರದ ಸಂಪೂರ್ಣ ಮರದಿಂದಲೇ ನಿರ್ಮಿಸಿರುವಂತಹ ರಥವನ್ನು ಸಹ ಉದ್ಘಾಟನೆ ಮಾಡಿ ಭಕ್ತರೇ ಎಳೆಯುವಂತೆ ಕೋರಿಕೆಯನ್ನು ಇಡಲಾಗಿದೆ. ಇಲ್ಲಿ ಯಾವುದೇ ಗಣ್ಯ ವ್ಯಕ್ತಿ ಬಂದು ಅಥವಾ ರಾಜಕೀಯ ವ್ಯಕ್ತಿ ಬಂದು ಮತ್ತೋರ್ವ ಅಧಿಕಾರಿ ಬಂದು ಎಲ್ಲರನ್ನೂ ಸಮಾನವಾಗೇ ನೋಡಬೇಕು ಎಂಬ ನಿಟ್ಟಿನಲ್ಲಿ ರಥೋತ್ಸವವನ್ನು ನಾಳೆಯೇ ಏರ್ಪಡಿಸಲಾಗಿದೆ. ಈ ಮ್ಯೂಸಿಯಂನಲ್ಲಿ ಏನೇನಿರುತ್ತಪ್ಪ ಅಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶಕ್ಕೆ ಕೊಡುಗೆ ನೀಡಿದ ಮಹನೀಯರು ಮತ್ತು ಕೊಡುಗೆಯ ವಿವರ, ಪರಿಸರ, ಗ್ರಾಮೀಣ ಭಾಗದ ಸೊಗಡಿನ ಪ್ರತಿಕೃತಿಗಳು ಇಲ್ಲಿ ಮೇಳೈಸಿವೆ. ಮೈಸೂರಿನ ಯದುವಂಶದ ದೊರೆಗಳು, 25 ದೊರೆಗಳು, ಆ 25 ದೊರೆಗಳ ಸಂಪೂರ್ಣ ವಿಚಾರ, ಅವರು ಅನುಸರಿಸುತ್ತಿದ್ದಂತಹ ಅಥವಾ ಅವರು ರಾಜ್ಯಕ್ಕೆ ನೀಡಿದಂತಹ ಕೊಡುಗೆಗಳ ವಿವರ ಸಂಪೂರ್ಣವಾಗಿ ಇಲ್ಲಿ ದಾಖಲಿಸಲಾಗುತ್ತಿದೆ. ಸಪ್ತ ನದಿಗಳು, ಸಪ್ತ ಮಾತೃಕೆಯರು, ಸಪ್ತ ಋಷಿಗಳು, ದೇಶದ ಉದ್ದಗಲಕ್ಕೂ ಇರುವಂತಹ ಅಣೆಕಟ್ಟುಗಳು, ದೇಶಕ್ಕಾಗಿ ಸ್ವಾತಂತ್ರ್ಯ ವೀರರಾಗಿ ಹೋರಾಡಿದಂಥವರು, ಜ್ಯೋತಿರ್ಲಿಂಗ, ಜಾನಪದ, ಜ್ಞಾನ ಮಂಟಪ ಸೇರಿದಂತೆ ವಿವಿಧ ಪ್ರತಿಕೃತಿಗಳು ಇಲ್ಲಿ ಮೇಳೈಸಿವೆ. ನೀವು ಕಂಡರಿಯದ, ಕೇಳರಿಯದಂತಹ ಹಲವಾರು ಚಿತ್ರ ವೈಚಿತ್ರಗಳು ಇಲ್ಲಿ ನೆಲೆಗೊಂಡಿವೆ. ಮುಂದಿನ ಪೀಳಿಗೆಗೂ ಇದು ಬಹಳಷ್ಟು ಅನುಕೂಲವಾಗಲಿದೆ. ಕೇವಲ ಒಂದು ಪ್ರತಿಕೃತಿಯನ್ನಷ್ಟೇ ನಿರ್ಮಿಸದೆ ಅದರ ವಿವರಗಳನ್ನು ನಿರ್ಮಿಸಿರುವುದರಿಂದ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಆಚಾರ ಮತ್ತು ವಿಚಾರ, ವಿಜ್ಞಾನದಲ್ಲಿ ಆಚಾರ ಎಂಬುದನ್ನು ಸಹ ಈ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಒಳಗೊಂಡಿರುವುದು ಒಂದು ವಿಶೇಷವೇ ಸರಿಯಾಗಿದೆ. ಈ ನಿಟ್ಟಿನಲ್ಲಿ ನಾಳೆ ಅಂದರೆ ಭೀಮನ ಅಮಾವಾಸ್ಯೆಗೆ ಹಲವಾರು ಪ್ರಥಮಗಳು, ಜಗತ್ತಿನಲ್ಲೇ ಹಲವಾರು ಪ್ರಥಮಗಳನ್ನು ಒಳಗೊಂಡಿರುವಂತಹ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ವಿಶೇಷ ಪೂಜೆಗಳು ನೆರವೇರಲಿವೆ. ಹಾಗಾಗಿ ಧರ್ಮದರ್ಶಿಗಳು ಸಹ ನಿಮ್ಮ ಮುಂದೆ ಹಲವಾರು ವಿಚಾರಗಳನ್ನು ಈಗ ಹೇಳಲಿದ್ದಾರೆ.
ನಮಸ್ಕಾರ. ಇವತ್ತು ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ಇರುವಂಥದ್ದು. ಈ ಕ್ಷೇತ್ರದಲ್ಲಿ ಭೀಮನ ಅಮಾವಾಸ್ಯೆ ಆಗಸ್ಟ್ 4ನೇ ತಾರೀಕು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಅದರ ಪ್ರಕಾರವಾಗಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಯುವಂಥದ್ದು. ಮೊದಲನೇಯಾಗಿ ಈ ಕ್ಷೇತ್ರ ಇಷ್ಟು ಪ್ರಬಂಧನಿಗೆ ಬೆಳೆಯೋಕೆ ಕಾರಣ ಸಿಕ್ಕಿರುವಂಥ ಒಂದು ಮೂರ್ತಿ. ಆ ಮೂರ್ತಿ ಮಧ್ಯರಾತ್ರಿ 2 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಎಲ್ಲ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶದಿಂದ ಅಭಿಷೇಕ ಮಾಡೋಕ್ಕೆ ಅವಕಾಶ ನೀಡಲಾಗ್ತದೆ. ಮತ್ತೆ ಮಧ್ಯರಾತ್ರಿ 2 ಗಂಟೆಯಿಂದ ಪ್ರಾರಂಭವಾದದ್ದು ರಾತ್ರಿ 8-9 ಗಂಟೆವರೆಗೂ ದೇವಸ್ಥಾನದಲ್ಲಿ ದೇವಿಯ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗ್ತದೆ.
ಮತ್ತು ಎಷ್ಟೇ ಜನ ಭಕ್ತರುಗಳು ಬಂದರೆ, ಎಷ್ಟೇ ಸಾವಿರ ಜನ ಭಕ್ತರುಗಳು ಬಂದರೂ ಸುಧಾ ಪ್ರಸಾದದ ವ್ಯವಸ್ಥೆಗೆ ರೆಡಿ ಮಾಡಲಾಗಿದೆ. ಈಗಾಗಲೇ ಒಂದು ತಿಂಗಳಿಂದ ಶ್ರೀ ಕ್ಷೇತ್ರ ಆಡಳಿತ ಮಂಡಳಿ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರಿಗೆ ಮೂಲಸೌಕರ್ಯಗಳನ್ನು ಒದಗಿಸ್ಕೊಳ್ಳೋಕೆ ಸಲುವಾಗಿ ಮತ್ತು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಎಲ್ಲ ಸಿದ್ಧತೆಗಳನ್ನು ನಡೆಸಿರುವಂಥ ಒಂದು ವಿಚಾರ. ಮತ್ತು ವಿಶೇಷವಾಗಿ ಈ ವರ್ಷ ನಮಗೆ ಹಿಂದಿನಿಂದ ತೇರು ನಡೀತಿತ್ತು. ಈ ವರ್ಷ ವಿಶೇಷವಾಗಿ ದೇವಿಗೆ 25 ಅಡಿ ಎತ್ತರದ ತೇರನ್ನು, ಮರದಿಂದ ಕೆತ್ತನೆ ಮಾಡಿರುವಂಥ ತೇರನ್ನ ದೇವಿಗೆ ಸಮರ್ಪಣೆ ಮಾಡ್ತಾ ಇರುವಂಥದ್ದು. ಅವತ್ತು ನೂತನವಾಗಿ ಹೊಸ ತೇರನ್ನ ತಾಯಿಗೆ ಸಮರ್ಪಣೆ ಮಾಡ್ತಾ ಇರುವಂಥದ್ದು. ಮತ್ತು ದಕ್ಷಿಣ ಏಷ್ಯಾದಲ್ಲೇ ಒಂದು ವಿಶೇಷವಾದಂಥ ಒಂದು ಮ್ಯೂಸಿಯಂ ಅದನ್ನು ಉದ್ಘಾಟನೆ ಮಾಡಲಾಗ್ತದೆ. ಮತ್ತು 1ರಿಂದ 1,500 ಜನ ಕುಂತ್ಕೊಳ್ಳುವಂಥ ಊಟದ ದಾಸೋಹದ ಭವನನ ಸುಧಾ ಅವತ್ತು ಉದ್ಘಾಟನೆ ಮಾಡಲಾಗ್ತಾ ಇರುವಂಥದ್ದು ಒಂದು ವಿಚಾರ. ಅಂದರೆ ಅವತ್ತು ಕಾರ್ಯಕ್ರಮ ಬೆಳಗ್ಗೆ 4:28ಕ್ಕೆ 3 ಮಹಾಮಂಗಳಾರತಿ ಇರ್ತದೆ. 4:28ಕ್ಕೆ ಒಂದು, 7:28ಕ್ಕೆ ಒಂದು, 12:28ಕ್ಕೆ ಒಂದು, 3 ಮಹಾಮಂಗಳಾರತಿ ಇರ್ತದೆ. ಮತ್ತು 108 ಆರ್ಬಿ ಸೇವೆ ಇರ್ತದೆ, ರಥೋತ್ಸವ ಇರ್ತದೆ. ಕಾರ್ಯಕ್ರಮದ ಉದ್ಘಾಟನೆ ಭಕ್ತಾದಿಗಳದೇ ಒಂದು ಉದ್ಘಾಟನೆ, ಯಾವುದೇ VIPಗಳು ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಭಕ್ತಾದಿಗಳ ಮುಖಾಂತರನೇ ನಡೆಯುವಂಥದ್ದು. ಈ ಕ್ಷೇತ್ರ ಭಕ್ತರ ಒಂದು, ಈ ಕ್ಷೇತ್ರದ ಒಂದು ಆಸ್ತಿನೇ ಭಕ್ತರು. ಅದರಿಂದ ಭಕ್ತಾದಿಗಳ ಮುಖಾಂತರನೇ ಉದ್ಘಾಟನೆ ಮಾಡಬೇಕು ಅಂದ್ಬಿಟ್ಟು ನಾವು ಭಕ್ತಾದಿಗಳ ಮುಖಾಂತರನೇ ಉದ್ಘಾಟನೆ ಮಾಡೋದು. ನಾವು ಅನ್ಕೊಂಡಿರೋದು 1 ಲಕ್ಷಕ್ಕಿಂತ ಮೀರುವಂಥ ಒಂದು ಸಂದರ್ಭ ಐತೆ ಅಂತ ಅನ್ಕೊಂತೀವಿ. ಆದ್ರೆ ಎಲ್ಲ ಸಿದ್ಧತೆಗಳನ್ನ ನಾವು ಆದಷ್ಟು ವ್ಯವಸ್ಥೆ ಮಾಡ್ಕೋತೀವಿ. ಮಧ್ಯಾಹ್ನ 12:28ಕ್ಕೆ ರಥೋತ್ಸವ ಇರುವಂಥದ್ದು. ಅಮ್ಮನವ್ರ ಮೂಲ ಗರ್ಭಗುಡಿಲಿರುವಂಥದ್ದು ಉತ್ಸವ ಮೂರ್ತಿ ಇದೆ, ಆ ಉತ್ಸವ ಮೂರ್ತಿನೇ ಕೂರಿಸುವಂಥದ್ದು. ನಾವು ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ರಥೋತ್ಸವ ನಡೆಯುವಂಥದ್ದು. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಯಾವತ್ತು ಬರ್ತದೋ ಅದು ಯಾವ ದಿನನ ಆಗ್ಬೋದು, ಯಾವ ತಿಂಗಳಲ್ಲಿ ಆಗ್ಬೋದು, ಅದು ಭೀಮನ ಅಮಾವಾಸ್ಯೆ ಎಂದು ಬರ್ತದೋ ಅವತ್ತೇ ಈ ಶ್ರೀ ಕ್ಷೇತ್ರದ ರಥೋತ್ಸವ ನಡೆಯುವಂಥದ್ದು. ಅಭಿಷೇಕ ಮಾಡುವಂಥದ್ದು ಪ್ರತಿಯೊಬ್ಬರಿಗೆ ಸಿಕ್ಕಿರುವಂಥ ಮೂಲಮೂರ್ತಿಗೆ ಯಾವುದೇ ಜಾತಿ ಧರ್ಮ ಎಲ್ಲನೂ ಹೊರತುಪಡಿಸಿ ಅವರೇ ಹೋಗಿ ಅವರೇ ಕುಂತು ಅಭಿಷೇಕ ಮಾಡುವಂಥದ್ದು. ಅಂದ್ರೆ ಒಂದೇನಪ್ಪ ಅಂದ್ರೆ ಪಂಚೆ ಸಲ್ಲಿ ಹಾಕಿರ್ಬೇಕು ಅನ್ನೋದು ಒಂದು ನಮ್ಮಲ್ಲಿ ನಿಬಂಧನೆಗಳು ಮಾಡ್ಕೊಂಡ್ವಿ. ದೇವಿಯ ಪಕ್ಕದಲ್ಲೇ ಬಿಟ್ಟು ಕೂರಿಸಿ ಅವ್ರ ಕೈಲೇ ಅಭಿಷೇಕ ಮಾಡುವಂಥದ್ದು ಅವತ್ತು ಒಂದಿನ ವಿಶೇಷವಾಗಿರುವಂಥದ್ದು. ಅವರು ಅದು ಇದು ಅಂತ ಏನೂ ಅನ್ನೋಗಿಲ್ಲ, ಡೈರೆಕ್ಟ್ ಆಗಿ ಕುತ್ಕೊಂಡು ಅವರೇ ಕುತ್ಕೊಂಡು ಅವರೇ ಅಭಿಷೇಕ ಮಾಡ್ಬೋದು. ದೊಡ್ಡ ವಿಗ್ರಹಕ್ಕಿಲ್ಲ ಈ ಸತಿ, ಮೂಲ ವಿಗ್ರಹಕ್ಕೆ ಮಾತ್ರ ಅವಕಾಶ ಮಾಡಿಕೊಡುವಂತ ಒಂದು ಸಂದರ್ಭ ಇರುವಂಥದ್ದು. 1ರಿಂದ 1,500 ಜನ ಕೂತಿ ಊಟ ಮಾಡಲಿಕ್ಕೆ ಸುಸಜ್ಜಿತವಾದಂಥ ವ್ಯವಸ್ಥೆಗೆ ದಾಸೋಹ ಭವನ ಮಾಡಿವಿ. ಮತ್ತೆ ತಟ್ಟೆ ತೊಳೆಯಕ್ಕೆ ಒಂದು ಮಿಷಿನ್ ಸುಧಾ ವ್ಯವಸ್ಥೆ ಮಾಡಿ ಇವಾಗ. ಮತ್ತೆ ಬಂದವರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಿವಿ, ನಿಂತಿ ದರ್ಶನ ಮಾಡೋರ್ಗೂ ವ್ಯವಸ್ಥೆ ಮಾಡಿವಿ. ಈಗ ಮುಂದೆಗಡೆ ಕಾಂಕ್ರೀಟ್ ವ್ಯವಸ್ಥೆ ಮಾಡಿವಿ. ಮತ್ತೆ ಇನ್ನೂ ರೂಮ್ಗಳ ವ್ಯವಸ್ಥೆ ಮಾಡಬೇಕು. ಈಗ ಒಂದ್ 2 ರೂಮ್ಗಳ ವ್ಯವಸ್ಥೆ ಮಾಡಿದೆ, ಒಂದು 200 ಜನ ಮಲಗುವಂತ ವ್ಯವಸ್ಥೆ ಮಾಡಿವಿ. ಇನ್ನೂ ರೂಮ್ಗಳು ಮಾಡಬೇಕು ಅಂತ ವ್ಯವಸ್ಥೆ ಮಾಡಿ ನಡೀತಾ ಇರುವಂಥದ್ದು. ಮತ್ತೆ ಡಿಸೆಂಬರ್ 1ನೇ ತಾರೀಕೆ 120 ಅಡಿ ಎತ್ತರದ ನೀರಿನ ಜರಿ ಮತ್ತೆ ಲೇಸರ್ ಲೈಟ್ ಉದ್ಘಾಟನೆ ಮಾಡಬೇಕು ಅಂತಲೂ ಸುಧಾ ನಾವು ತೀರ್ಮಾನಿಸ್ವಿ.
ಎಲ್ಲ ವಿಚಾರಗಳನ್ನು ಆಚಾರಗಳನ್ನು ಮೈಗೂಡಿಸಿಕೊಂಡು ಸರಳತೆಯಿಂದ ತಾವೆಲ್ಲರೂ ಭಕ್ತಿಯ ಕೃಪೆಗೆ ಪಾತ್ರರಾಗಬೇಕು. ಯಾವುದೇ ಅಡಚಣೆಯಾಗದಂತೆ ಅವರು ಎಷ್ಟೇ ಮುತುವರ್ಜಿ ವಹಿಸಿದರೂ ಸಹ ನಿಮ್ಮ ಮುಂಜಾಗ್ರತಾ ಕ್ರಮ ನಿಮ್ಮಲ್ಲೇ ಇರಲಿ ಎಂದು ನಾನು ಸಹ ಬೇಡಿಕೊಳ್ಳುತ್ತೇನೆ. ಆತ್ಮೀಯ ವೀಕ್ಷಕರೇ, ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ. ನಮಸ್ಕಾರ.